ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ನಾನು ರಾಯರಿಗೆ ನಲವತ್ತೆಂಟು ದಿನದ ಮುಡುಪು ಸೇವೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಇವತ್ತು ಇಪ್ಪತ್ತನೇ ದಿನದ ಸೇವೆ. ಇವತ್ತಂತೂ ತುಂಬಾ ಬ್ಯುಸಿ ಇದ್ವಿ, ರಾಯರ ಮಠಕ್ಕೆ ಹೋಗೋದಿತ್ತು. ಹಾಗಾಗಿ ಬೇಗ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮುಗಿಸಿ ರಾಯರ ಮಠಕ್ಕೆ ಹೋಗಬೇಕು ಅಂತ ಇತ್ತು. ಹಾಗಾಗಿ ಬೇಗ ಬೇಗ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಹೂ ಪ್ರಸಾದ ಕೇಳಿ ಅಂತ ಹೇಳ್ತಾ ಇದ್ದೀರಾ, ತುಂಬಾ ಬ್ಯುಸಿ ಇದ್ದೀನಿ. ಹಾಗಾಗಿ ಇವತ್ತು ಜಾಸ್ತಿ ಜನ ಕೇಳೋದಕ್ಕಾಗಲಿಲ್ಲ. ಇಬ್ಬರಿಗೆ ಕೇಳಿದೆ, ಒಬ್ಬರು ಫೋನ್ ಮಾಡಿದರು, ಅದ್ರ ಮುಖಾಂತರನೇ ಅವರಿಗೆ ಹೂ ಪ್ರಸಾದ ಆಯಿತು. ನಂತರ ಇವಾಗ ಇನ್ನೊಬ್ರದ್ದು ಕೂಡ ಕೇಳಿದ್ದೀನಿ. ಯಾರಿಗೆಲ್ಲ ಇನ್ನೂ ಕೇಳಿಲ್ಲ, ಮುಂದೆ ಕೇಳ್ತೀನಿ, ಯಾರ್ದನ್ನು ಕೂಡ ಮಿಸ್ ಮಾಡೋದಿಲ್ಲ. ಹಾಗೆ ನಲವತ್ತೆಂಟು ದಿನ ನಾವು ಮುಡುಪು ಸೇವೆ ಮಾಡ್ತಾಯಿದ್ದೀವಿ ಅಂತ ಅಂದಮೇಲೆ ನಾನು ಹೇಳಿದ್ದೆ ನಿಮಗೆ, ಪ್ರತಿದಿನವೂ ಕೂಡ ಗಂಧನ ಫೋಟೋ ಒರೆಸಿ ಗಂಧನ ಇಡಬೇಕು, ನೈವೇದ್ಯಕ್ಕೆ ಇಡಬೇಕು, ಅಲಂಕಾರ ಇರುತ್ತೆ, ಡೈಲಿ ಹೂವನ್ನು ಮುಡಿಸ್ಬೇಕು ಅಂತ ನಾನು ಹೇಳೋದನ್ನು ಮರ್ತಿದ್ದೆ. ಏಕಾದಶಿ ದಿನ ಬಂದರೆ, ಇವಾಗ ನಲವತ್ತೆಂಟು ದಿನ ನಾವು ಪೂಜೆಯನ್ನು ಮಾಡ್ತೀವಿ ಅಂತ ಅಂದಮೇಲೆ ಹದಿನೈದು ದಿನಕ್ಕೊಂದ್ಸಲ ಏಕಾದಶಿ ಬರುತ್ತಲ್ವ, ಆವಾಗ ಏಕಾದಶಿ ಬಂದಾಗ ನೀವು ಮಾಮೂಲಿ ಏಕಾದಶಿ ಪೂಜೆಯನ್ನು ಯಾವ ರೀತಿಯಾಗಿ ಮಾಡ್ತೀರಾ ಅದೇ ರೀತಿಯಾಗಿ ನೀವು ಆ ಪೂಜೆಯನ್ನು ಮಾಡಬಹುದು. ಅವತ್ತು ಕೂಡ ನೀವು ಮಂತ್ರವನ್ನು ನಲವತ್ತೆಂಟು ಸಲ ಹೇಳ್ಬೇಕಾಗತ್ತೆ. ಅವತ್ತು ಹೂವಿನ ಬದಲಾಗಿ ತುಳಸಿಯನ್ನು ಇಡ್ತೀರ, ಹಾಗೆ ನೈವೇದ್ಯಕ್ಕೆ ಏನು ಕೂಡ ಇಡೋದಿಲ್ಲ. ಹಾಗೆ ಅವತ್ತು ಗಂಧನೂ ಕೂಡ ರಾಯರಿಗೆ ಇಡೋದು ಬೇಡ. ಕೆಲವರು ಗಂಧ ಇಡ್ತಾರೆ, ಇಡಬಹುದು ಅಂತ, ಕೆಲವರು ಇಡಬಾರ್ದು ಅಂತ ಹೇಳ್ತಾರೆ. ನಾನು ಇಡೋದಿಲ್ಲ. ಏಕಾದಶಿ ದಿನ ಮಾತ್ರ ಯಾವುದೇ ಕಾರಣಕ್ಕೂ ನೀವು ರಾಯರಿಗೆ ನೈವೇದ್ಯಕ್ಕೆ ಇಡಬಾರ್ದು, ಹೂವಿನ ಅಲಂಕಾರ ಮಾಡಬಾರ್ದು. ಹಾಗೆ ಒಬ್ಬರು ವ್ಯೂವರ್ ಕಮೆಂಟ್ ಹಾಕಿದರು, ಅಕ್ಕ ನನಗೆ ಏಕಾದಶಿ ಅನ್ನೋದೇ ಮರ್ತೋಗಿತ್ತಕ್ಕ, ನಂಗೆ ನೆನಪಿರಲಿಲ್ಲ, ನಿಮ್ಮ ವಿಡಿಯೋ ನೋಡಿದ ಮೇಲೆ ನೆನಪಾಯಿತು ಅಕ್ಕ, ಏನೂ ತೊಂದರೆ ಆಗೋದಿಲ್ವಾ ಅಂತ. ಗೊತ್ತಿದ್ದಂತೂ ಮಾಡಿಲ್ಲ ಅಲ್ವಾ. ರಾಯರು ಖಂಡಿತವಾಗಿಯೂ ಎಲ್ಲರೂ ಕ್ಷಮಿಸ್ತಾರೆ, ಅವರು ಅಂತಹ ದಯಾಳುಗಳು ಅಂತ ಕರೀತಾರಲ್ವ, ಅವ್ರು ಖಂಡಿತವಾಗಿಯೂ ಕ್ಷಮಿಸ್ತಾರೆ. ಆದರೆ ಇನ್ನೊಂದು ಸಲ ನೀವು ಆ ತಪ್ಪನ್ನು ಮಾಡಬೇಡಿ. ಈ ಸಲ ಗೊತ್ತಿಲ್ಲದೆ ಆ ತಪ್ಪನ್ನು ಮಾಡಿದ್ದೀರಾ ಅಂದರೆ ಹೂವನ್ನು ಮುಡಿಸಿ ಪೂಜೆಯನ್ನು ಮಾಡಿ ಅಲಂಕಾರ ಮಾಡಿರ್ತೀರಲ್ವ, ಆ ತಪ್ಪು ಗೊತ್ತಿಲ್ಲದೆ ಆಗಿದೆ. ರಾಯರಿಗೆ ಒಂದು ಸಲ ಕ್ಷಮೆ ಕೇಳಬೇಡಿ, ಕೇಳಿದ್ದೀನಿ ಅಂತಲೂ ಕೂಡ ನೀವು ಹೇಳಿದ್ದೀರಾ. ಆದರೆ ಮತ್ತೆ ಇನ್ನೊಂದು ಸಲ ಈ ತಪ್ಪನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಇವಾಗ ಗೊತ್ತಾಗುತ್ತಲ್ವ, ಒಂದು ವಾರ ಹತ್ತು ದಿನ ಆದಮೇಲೆ ಏಕಾದಶಿ ನೆಕ್ಸ್ಟ್ ಇನ್ನು ಯಾವಾಗ ಬರುತ್ತೆ ಅಂತ ಕ್ಯಾಲೆಂಡರ್ ನೋಡಿ ಟಿಕ್ ಮಾಡ್ಕೊಳ್ಳೋದು ಅಥವಾ ನೆನ್ಪಿಟ್ಕೊಳ್ಳೋದು, ಆ ರೀತಿಯಾಗಿ ಮಾಡಿ. ಅಂಥ ದಿನ ನೀವು ರಾಯರಿಗೆ ನೈವೇದ್ಯ ಮತ್ತು ಆ ಹೂವನ್ನು ಮುಡಿಸೋದು ಬೇಡ. ಈ ಸಲ ಏನೋ ಗೊತ್ತಿಲ್ಲದೆ ಆಗಿದೆ, ಇನ್ನೊಂದು ಸಲ ತಿದ್ಕೊಳ್ಳಿ ಅಷ್ಟೇ. ಹಾಗೆ ಕೇಳ್ತಾ ಇರ್ತೀರಾ ಯಾವ ಎಣ್ಣೆಯನ್ನು ಹಾಕಿ ರಾಯರಿಗೆ ದೀಪನ ಹಚ್ಚಬೇಕು ಅಂತ. ಶುದ್ಧವಾಗಿರುವಂತಹ ಎಣ್ಣೆಯನ್ನು ಹಾಕಿ ಹಚ್ಚಬಹುದು. ಆ ಎಣ್ಣೆ ಈ ಎಣ್ಣೆ ಅನ್ನೋದಕ್ಕಿಂತ ರಾಯರಿಗೆ ತುಪ್ಪ ದೀಪ ಹಚ್ಚೋದ್ರಿಂದ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಆದರೆ ಪ್ರತಿಯೊಬ್ಬರಿಗೂ ಕೂಡ ಪ್ರತಿದಿನವೂ ತುಪ್ಪ ದೀಪ ಹಚ್ಚೋದಕ್ಕಾಗೋದಿಲ್ಲ. ಕಾಮಧೇನುವಿಂದ ಬಂದಿರೋದು ತುಪ್ಪ. ಅದೇ ರೀತಿಯಾಗಿ ಕಾಮಧೇನುವಿಗೆ ಸಮವಾಗಿರುವುದು ಕಲ್ಪವೃಕ್ಷ. ಕಲ್ಪವೃಕ್ಷ ಕಲ್ಪವೃಕ್ಷದಿಂದ ಬಂದಿರುವುದು ಆ ಕೊಬ್ಬರಿ ಎಣ್ಣೆ ಅಲ್ವಾ. ಹಾಗಾಗಿ ಕೊಬ್ಬರಿ ಎಣ್ಣೆನೂ ಕೂಡ ಹಾಕಿ ಹಚ್ಚಿದರೆ ಅಷ್ಟೇ ಒಳ್ಳೆಯದು ಅಂತ ಹೇಳ್ತಾರೆ. ಇವಾಗ ತುಪ್ಪ ದೀಪ ಹಚ್ಚೋದಕ್ಕಾಗೋದಿಲ್ಲ ಅಂತ ಅನ್ನೋರು ನೀವು ಬೇಕಾದರೆ ಕೊಬ್ಬರಿ ಎಣ್ಣೆನ ಹಾಕಿ ಹಚ್ಚಬಹುದು. ಆದರೆ ಶುದ್ಧವಾಗಿರುವಂತಹ ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚಬೇಕಾಗತ್ತೆ. ಕೆಲವರು ಕಡಿಮೆ ಬೆಲೆಗೆ ಸಿಗುತ್ತೆ ಅಂತನೋ ಅಥವಾ ಯಾವುದಾದೋ ಕಾರಣಕ್ಕೆ ಎಂತೆಂಥದ್ದೋ ಎಣ್ಣೆನ ತೊಗೊಂಡು ಬಂದು ಹಚ್ಚುತ್ತೀರಾ, ಅಂಥ ತಪ್ಪನ್ನು ಮಾಡಬೇಡಿ. ದೀಪ ಎಷ್ಟೊತ್ತು ಉರಿಬೇಕು ಅಂತಲೂ ಕೂಡ ಕೇಳ್ತೀರಾ. ಬೆಳಗ್ಗೆಯಿಂದ ಸಂಜೆವರೆಗೂ ದೀಪ ಉರಿಲೇಬೇಕಂತೇನಿಲ್ಲ, ಅದು ನಿಮ್ಮ ಶಕ್ತಿ ಅನುಸಾರ ನೀವು ಎಷ್ಟಾದ್ರೂ ಎಣ್ಣೆಯನ್ನು ಅಥವಾ ತುಪ್ಪವನ್ನು ಹಾಕಿ ದೀಪವನ್ನು ಹಚ್ಚಬಹುದು. ಆದರೆ ನಮ್ಮ ಕೈಲಿ ಅಷ್ಟೊಂದು ಶಕ್ತಿ ಇಲ್ಲ ಅಂತ ಅಂದರೆ ಪರವಾಗಿಲ್ಲ, ನೀವು ಪೂಜೆ ಎಲ್ಲ ಮಾಡಿ ನೀವು ಪ್ರಾರ್ಥನೆಯನ್ನು ಮ ಸಲ್ಲಿಸ್ತೀರಲ್ಲ, ಅಲ್ಲಿವರೆಗೂ ಇದ್ದರೆ ಸಾಕು. ಪೂಜೆ ಮಾಡಿ ನೀವು ಒಂದು ಐದು ನಿಮಿಷ ಸ್ತೋತ್ರ ಹೇಳ್ತೀರಾ, ಮಂತ್ರ ಹೇಳ್ತೀರಾ, ಏನು ಹೇಳ್ತೀರಾ, ಅಲ್ಲಿವರೆಗೂ ದೀಪ ಉರಿದ್ರೆ ಸಾಕು. ನಮಗೆ ಶಕ್ತಿ ಇದೆ, ನಮ್ಮ ಕೈಲಿ ಆಗುತ್ತೆ ಅಂತಂದರೆ ಬೇಕಾದರೆ ನೀವು ಎಷ್ಟು ಎಣ್ಣೆ ಬೇಕಾದ್ರೂ ಹಾಕಬಹುದು. ಆದರೆ ಶುದ್ಧವಾಗಿರುವಂತಹ ಎಣ್ಣೆಯನ್ನು ಹಾಕಿ ರಾಯರಿಗೆ ದೀಪವನ್ನು ಹಚ್ಚಬೇಕಾಗತ್ತೆ. ನಾವು ಎಷ್ಟು ಹೂವಿನ ಅಲಂಕಾರ ಮಾಡ್ತೀವಿ, ಎಷ್ಟು ರಾಯರಿಗೆ ಹೂವು ಮುಡಿಸ್ತೀವಿ ಅನ್ನೋದಕ್ಕಿಂತನೂ ನಾವು ಎಷ್ಟು ಒಳ್ಳೆ ಮನಸ್ಸಿನಿಂದ ಪೂಜೆ ಮಾಡ್ತಾಯಿದ್ದೀವಿ, ನಾವೆಷ್ಟು ಸ್ವಚ್ಛವಾಗಿ ಮನಸ್ಸನ್ನು ಇಟ್ಕೊಂಡಿರ್ತೀವಿ, ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಂಡು ಪೂಜೆಯನ್ನು ಮಾಡ್ತೀವಿ ಅನ್ನೋದು ಕೂಡ ಮುಖ್ಯವಾಗುತ್ತೆ. ಹೇಗೆ ಬೇಕಾಗೆ ಮೈಲಿಗೆ ಎಲ್ಲ ಇಟ್ಕೊಂಡು ಪೂಜೆ ಮಾಡೋದು ಬೇಡ, ಮಡಿಯಿಂದ ಪೂಜೆ ಮಾಡಿ. ಕರೆಂಟು ಸರಿ ಇರಲಿಲ್ಲ, ಹಾಗಾಗಿ ಪದೇ ಪದೇ ಬಂದು ಹೋಗ್ತಾ ಇದೆ. ಹಾಗಾಗಿ ಇವಾಗ ಕರೆಂಟ್ ಇರಲಿಲ್ಲ, ಹಾಗೆಯೇ ವೀಡಿಯೋ ಮಾಡ್ತಾಯಿದ್ದೀನಿ. ಹೂ ಪ್ರಸಾದ ಕೇಳೋದಕ್ಕೆ ಕೇಳಿದರು, ಒಬ್ರಿಗಾಯಿತು ಈಗ. ಹಾಗೆ ನಂದು ಇವತ್ತು ಮುಡುಪು ಸೇವೆಯಲ್ಲಿ ಇಪ್ಪತ್ತನೇ ದಿನದ ಸೇವೆ. ರಾಯರನ್ನು ಕೇಳಿದೆ ನಾನು, ರಾಯರೇ ನಿಮಗೆ ನನ್ನ ಪೂಜೆ ಇಷ್ಟ ಆಗಿದ್ದರೆ ಯಾವುದಾದ್ರೂ ಒಂದು ಭಾಗದಿಂದ ತುಳಸಿನಾದ್ರೂ ಆಯಿತು, ಹೂವಾದ್ರೂ ಆಯಿತು ಕೊಟ್ಟು ಅನುಗ್ರಹ ನೀಡಿ ರಾಯರೇ, ಆಶೀರ್ವಾದ ಮಾಡಿ ಅಂತ. ಹಾಗೆ ಇವತ್ತು ನಾವು ಹೊರಗಡೆ ಹೋಗ್ತಾ ಇದ್ವಿ, ಹಾಗಾಗಿ ಅವರ ಆಶೀರ್ವಾದವನ್ನು ಕೇಳಿದೆ. ರಾಯರು ತುಂಬ ಚೆನ್ನಾಗಿ ಆಶೀರ್ವಾದವನ್ನು ಮಾಡಿದರು, ತುಂಬಾ ಖುಷಿ ಆಯಿತು ನನಗೂ ಕೂಡ. ಇವಾಗ ಫಸ್ಟು ಹೂ ಪ್ರಸಾದ ಆಗೋದನ್ನು ನೋಡ್ತೀರಲ್ಲ, ಅದು ರಾಯರು ನನ್ನ ಪೂಜೆಗೆ ನನಗೆ ಸಿಕ್ಕಿರುವಂತಹ ಆಶೀರ್ವಾದ ಅದು. ಹಾಗೆ ಎರಡನೇ ಸಲ ಹೂ ಪ್ರಸಾದ, ತುಳಸಿ ಪ್ರಸಾದ ಆಗುತ್ತಲ್ಲ, ಅದು ಲಕ್ಷ್ಮಿ ಅನ್ನೋರಿಗೆ ಕೊಟ್ಟಿರೋದು. ಅವರು ಕಮೆಂಟ್ ಹಾಕಿದರು, ಅಕ್ಕ ನಾವು ತುಂಬ ಕಷ್ಟದಲ್ಲಿದ್ದೀವಿ, ಸಾಲ ಜಾಸ್ತಿ ಆಗಿದೆ, ಜೀವನ ನಡೆಸೋದೇ ಕಷ್ಟ ಆಗ್ತಾಯಿದೆ, ಬಾಡಿಗೆ ಮನೇಲಿದ್ದೀವಿ, ಬಾಡಿಗೆ ಕಟ್ಟೋದಕ್ಕೂ ದುಡ್ಡಿಲ್ಲ, ಗಂಡನಿಗೆ ಕೆಲಸ ಇಲ್ಲ ಅಕ್ಕ, ಹೂ ಕಟ್ಟಿ ಜೀವನ ನಡೆಸ್ತಾ ಇದ್ದೀವಿ, ಒಳ್ಳೆ ಕೆಲಸ ಸಿಗಲಿ ಅಂತ ರಾಯರ ಹತ್ರ ಕೇಳ್ಕೊಳ್ಳಿ ಅಂತ ಹೇಳಿದರು. ತುಂಬ ದಿನ ಆಗಿತ್ತು ಅವರು ಹಾಕಿ, ಕೇಳೋದಕ್ಕೇ ಆಗಿರಲಿಲ್ಲ. ನಂತರ ಕೇಳಿದೆ, ರಾಯರು ತುಳಸಿ ಕೊಟ್ಟಿದ್ದಾರೆ, ಆದಷ್ಟು ಬೇಗ ಒಳ್ಳೆಯದಾಗುತ್ತೆ. ಹೂವಾದ್ರೂ ಆಯಿತು, ತುಳಸಿ ಆದ್ರೂ ಆಯಿತು, ಒಳ್ಳೆಯದಾಗೇ ಆಗುತ್ತೆ. ಆದರೆ ತುಳಸಿ ಕೊಟ್ಟರೆ ಇನ್ನೂ ಶ್ರೇಷ್ಠ ಅಂತ ಹೇಳ್ತಾರೆ. ರಾಯರಿಂದ ನಿಮಗೆ ತುಳಸಿ ಸಿಕ್ಕಿದೆ, ಸಮಾಧಾನ ಆಗಿದೆ ಅಂತ ಅಂದ್ಕೊಳ್ತೀನಿ ಈ ವಿಡಿಯೋನ ನೋಡಿ. ತುಂಬ ಜನ ನನಗಿನ್ನೂ ಯಾಕಕ್ಕ ನೀವು ಕೇಳಿಲ್ಲ, ನೀವು ನಂದನ್ನೇ ಕೇಳಿರ್ತೀರಾ ಅಂತ ಅಂದ್ಕೊಂಡು ವೀಡಿಯೋಸನ್ನು ನೋಡ್ತಾ ಇರ್ತೀನಿ. ಆದರೂ ಕೂಡ ನೀವು ನಂದು ಕೇಳಿಲ್ಲ ಅಂತ ಹಾಕಿರ್ತೀರಲ್ಲ ಅಂತ ಕಮೆಂಟ್ಸನ್ನು ನೋಡಿದಾಗ ನನಗೂ ಕೂಡ ತುಂಬ ಬೇಜಾರಾಗುತ್ತೆ. ಆದರೆ ಜಾಸ್ತಿ ಕಮೆಂಟ್ಸ್ ಬರ್ತಾ ಇದ್ದಾವಲ್ವ, ಹಾಗಾಗಿ ಎಲ್ಲರದ್ದು ಕೂಡ ಕೇಳೋದಕ್ಕೆ ಒಂದೇ ದಿನ ಆಗೋದಿಲ್ಲ, ಎಲ್ಲರದ್ದು ಕೇಳ್ತೀನಿ, ಆದರೆ ಸ್ವಲ್ಪ ಸಮಯ ಬೇಕಾಗುತ್ತೆ ಅಷ್ಟೇ. ಇವು ನೋಡಿದ್ರಲ್ಲ ಲಕ್ಷ್ಮಿ ಅನ್ನೋರಿಗೆ ರಾಯರು ಎಷ್ಟು ಚೆನ್ನಾಗಿ ಆಶೀರ್ವಾದವನ್ನು ಮಾಡಿದ್ದಾರೆ ಅಂತ. ನಂದು ಇವತ್ತು ಮುಡುಪು ಸೇವೆಯ ಇಪ್ಪತ್ತನೇ ದಿನದ ಪೂಜೆ ರಾಯರಿಗೆ ಆಯಿತು. ನಂತರ ರಾಯರ ಮಠಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬರೋದು. ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದಲ್ಲಿ. Thank you.